ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರ ಸರ್ಕಾರ.
ಸರ್ಕಾರಕ್ಕೆ ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಧಿಕ್ಕಾರ, ಧಿಕ್ಕಾರ,
भारत माता की।
ಈಗಾಗಲೇ ಇಡೀ ಕರ್ನಾಟಕ ಜನಕ್ಕೆ ತಿಳಿದಿರುವಂಥ ವಿಷಯ ಏನು ಅಂತಂದ್ರೆ, ಇವತ್ತು ಒಂದು ಹಿರೇಮಠ ಕುಟುಂಬದ ಕುಡಿ ಇವತ್ತು ಹಸುನಿಗಿಲ್ಲ. ಇವತ್ತು ಪ್ರತಿ ಮನೆಯ ಒಂದು ಹೆಣ್ಣು ಮಗಳು ಇವತ್ತಿಗೆ ಎಷ್ಟು ನೋವಾಗಿದೆ ಅಂತಂದ್ರೆ, ನಮ್ಮ ಮನೆಯಲ್ಲಿ ಹುಟ್ಟಿರುವಂಥ ನಮ್ಮ ಸಹೋದರಿನೇ ಇವತ್ತು ಹಸುನಿಗಿದ್ದಾರೆ ಅನ್ನೋ ಒಂದು ಮಟ್ಟದಲ್ಲಿ ನಮಗೆ ನೋವಾಗಿದೆ. ನಾವು ಯಾವುದೇ ಒಂದು ಸರ್ಕಾರಕ್ಕೆ ನಾವು ಬ್ಲೇಮ್ ಮಾಡೋದಿಲ್ಲ, ಯಾವ ಒಂದು ಜಾತಿಗೆ ನಾವು ನಿಂದನೆ ಮಾಡೋದಿಲ್ಲ, ಯಾರನ್ನೂ ಮಾಡೋದಿಲ್ಲ. ನಮ್ಮದು ಒಂದೇ ಏನೋ ಮನವಿ ಅಂತಂದ್ರೆ, ಇವತ್ತಿನ ದಿವಸ ಯಾವ ಒಂದು ಭಾರತ ದೇಶದಲ್ಲಿ, ಒಂದು ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣನ್ನು ದೇವತೆ ಎಂದು ನಾವು ಪೂಜೆ ಮಾಡ್ತೀವೋ ಅಂತ ಒಂದು ನೆಲದಲ್ಲಿ ಇವತ್ತು ಅತ್ಯಾಚಾರಗಳು ನಡೀತಾ ಇರೋದು ಮತ್ತು ಅದೇ ರೀತಿಯಾಗಿ ಕೊಲೆಗಳಾಗ್ತಾ ಇರೋದು ವಿಷಾದನೀಯ ವಿಚಾರ. ಸೊ ಅದಕ್ಕೋಸ್ಕರ ಎಲ್ಲ ಒಂದು ಮಹಿಳಾ ಸಂಘಟನೆ ಪರವಾಗಿ ಮತ್ತು ಎಲ್ಲ ಇಲ್ಲಿ ಬಂದಿರುವಂಥ ಅಣ್ಣಂದಿರ ಪರವಾಗಿ, ಅಕ್ಕಂದಿರ ಪರವಾಗಿ ಕೇಳ್ಕೊಳ್ಳೋದು ಏನು ಅಂತಂತಂದ್ರೆ, ಏನು ಈ ಮೊದಲು ಕೂಡ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಕೂಗನ್ನು ಹಾಕಿದ್ವಿ, ಶೂಟೆಡ್ ಸೈಟ್ ಎಂಬ ಕಾನೂನನ್ನು ಜಾರಿಗೆ ಬರಬೇಕು. ಶೂಟೆಡ್ ಸೈಟ್ ಅಂದ್ರೆ ಅಪರಾಧಿ ಯಾವ ಜಾಗದಲ್ಲಿ ಪೊಲೀಸರು ಅವನನ್ನು ಬಂಧಿಸ್ತಾರೋ ಅಪರಾಧಿಗೆ ಅದೇ ಜಾಗದಲ್ಲಿ, ಅವನು ಯಾವುದೇ ಒಂದು ಮೂಲಗಳಿಂದ ಬಂದಿರಲಿ, ಅವನು ಯಾವುದೇ ಕುಟುಂಬದಿಂದ ಬಂದಿರಲಿ, ಯಾವುದೇ ಜಾತಿಯಿಂದ ಬಂದಿರಲಿ, ಅದು ನಮಗೆ ಸಂಬಂಧವಿಲ್ಲ. ಇವತ್ತಿನ ದಿವಸ ರಾತ್ರಿ 12 ಗಂಟೆಗೆ ಹೆಣ್ಣು ಸ್ವತಂತ್ರವಾಗಿ ತಿರುಗಾಡಬೇಕು ಎಂಬ ಒಂದು ಏನು ಇದು ಇಟ್ಕೊಂಡು ನಾವು ಬರ್ತಾ ಇದ್ದೀವಿ. ಆದ್ರೆ ಇವತ್ತು ಸುರಕ್ಷಿತವಾದಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಅದಕ್ಕೆ ಪೊಲೀಸ್
ಶಿಕ್ಷೆ ಆಗಬೇಕು ಅನ್ನೋದು ಮುಖ್ಯ ಉದ್ದೇಶ ನಮ್ದು. ಯಾವಾಗ ಗಲ್ಲು ಶಿಕ್ಷೆ ಆಗತ್ತೆ, ಇಂಥ ಘಟನೆಗಳು ಮತ್ತೆ ಮತ್ತೆ ನಡೆಯುವುದಿಲ್ಲ. ಆಗಲೇಬೇಕು.